ರುದ್ರಾಕ್ಷಿ ಮಣಿ ಧರಿಸೋದು ಒಳ್ಳೆಯದ್ದಾ? ನಿಮ್ಮ ರಾಶಿಗೆ ಯಾವ ರುದ್ರಾಕ್ಷಿ ಹೊಂದುತ್ತೆ? ಈ ರುದ್ರಾಕ್ಷಿ ಧರಿಸಿದ್ರೆ ನಿಮ್ಮ ಬದುಕು ಬದಲಾಗುತ್ತೆ. ಹೌದು, ಹಿಂದೂ ಧರ್ಮದಲ್ಲಿ ರುದ್ರಾಕ್ಷಿ ಮಣಿಗಳಿಗೆ ಮಹತ್ವದ ಸ್ಥಾನಮಾನವಿದೆ. ವಿವಿಧ ಅನಾರೋಗ್ಯ ಸಮಸ್ಯೆಗಳನ್ನ ಗುಣಪಡಿಸುವ ಸಾಮರ್ಥ್ಯ ರುದ್ರಾಕ್ಷಿಗಿದೆ ಅಂತ ನಂಬಲಾಗಿದೆ. ಪ್ರಾರ್ಥನಾ ಮಣಿಗಳಾಗಿ ಆರೋಗ್ಯದ ದೃಷ್ಟಿಯಿಂದ ರುದ್ರಾಕ್ಷಿ ಮಣಿಗಳು ಬಳಕೆಯಲ್ಲಿವೆ. ಅಂದಹಾಗೆ ರುದ್ರಾಕ್ಷಿ ಮಣಿಗಳಲ್ಲೂ ವಿವಿಧತೆಯಿದ್ದು ಇದು ವಿವಿಧ ರೀತಿಯ ವಿಭಿನ್ನ ಪ್ರಯೋಜನಗಳನ್ನು ನಮಗೆ ನೀಡುತ್ತದೆ. ಅದಲ್ಲದೆ ಭಗವಂತ ಶಿವನ ನೆಚ್ಚಿನ ವಸ್ತು ರುದ್ರಾಕ್ಷಿಯಾಗಿದ್ದು ಇದನ್ನ ಧರಿಸೋದ್ರಿಂದ ಶಿವನ ಕೃಪೆಗೂ ಪಾತ್ರರಾಗಬಹುದು. ಇದರ ಪ್ರಯೋಜನಗಳನ್ನು ಪಡೆಯಲು ಪ್ರತಿಯೊಬ್ಬರೂ ಇದನ್ನ ಧರಿಸಬಹುದು. ಆದರೆ ನೀವು ನಿಮ್ಮ ರಾಶಿಗೆ ತಕ್ಕನಾದ ರುದ್ರಾಕ್ಷಿ ಮಣಿಗಳನ್ನು ಧರಿಸಿದ್ರೆ ಇನ್ನೂ ಹೆಚ್ಚಿನ ಲಾಭ ಪ್ರಯೋಜನಗಳನ್ನು ಪಡಿಬಹುದು. ನಿಮ್ಮ ರಾಶಿ ಚಕ್ರ ಚಿಹ್ನೆಯ ಪ್ರಕಾರ ನೀವು ಧರಿಸಬೇಕಾದ ರುದ್ರಾಕ್ಷಿ ಯಾವುದು, ಅದರಿಂದ ಯಾವ ರೀತಿಯ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಮಹಾಶಿವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ಆತನ ಆಶೀರ್ವಾದ ಸಿಗಲೆಂದು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯ ಜನರಿಗೆ ಏಕಮುಖ ರುದ್ರಾಕ್ಷಿಯನ್ನು ಧರಿಸಲು ಸಲಹೆ ನೀಡಲಾಗ್ತದೆ. ಈ ರೀತಿಯ ರುದ್ರಾಕ್ಷಿಯನ್ನು ಧರಿಸಿದ್ರೆ ಮೇಷರಾಶಿಯ ಜನರಿಗೆ ಗುರಿಗಳನ್ನು ಸಾಧಿಸಲು ಮತ್ತು ಜೀವನದಲ್ಲಿ ಸಂತೋಷವನ್ನು ತರಲು ಸಹಾಯ ಮಾಡ್ತದೆ. ಎರಡನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಏಳು ಮುಖಿ ರುದ್ರಾಕ್ಷಿಯನ್ನು ಧರಿಸಲು ಸೂಚಿಸಲಾಗ್ತದೆ. ಇದನ್ನ ಈ ರಾಶಿಯವರು ಧರಿಸೋದ್ರಿಂದ ಸಮೃದ್ಧಿಯನ್ನು ತರ್ತದೆ ಮತ್ತು ನಿಮ್ಮನ್ನ ಕ್ರಿಯಾಶೀಲರನ್ನಾಗಿ ಮಾಡ್ತದೆ. ಮೂರನೆಯದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಗೌರಿಶಂಕರ ರುದ್ರಾಕ್ಷವನ್ನು ಧರಿಸಲು ಸಲಹೆ ನೀಡಲಾಗ್ತದೆ. ಮಿಥುನ ರಾಶಿಯವರು ಇದನ್ನ ಧರಿಸೋದ್ರಿಂದ ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ ಮತ್ತು ಪ್ರತಿ ಗ್ರಹದ ದುಷ್ಪರಿಣಾಮಗಳನ್ನ ಕಡಿಮೆ ಮಾಡುತ್ತದೆ. ನಾಲ್ಕನೆಯದಾಗಿ ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರು ಐದು ಮುಖಿ ರುದ್ರಾಕ್ಷಿಯನ್ನು ಧರಿಸಲು ಸಲಹೆ ನೀಡಲಾಗ್ತದೆ. ಒತ್ತಡವನ್ನ ಕಡಿಮೆ ಮಾಡಲು ಮತ್ತು ಜೀವನದಲ್ಲಿ ಶಾಂತತೆಯನ್ನ ಈ ಐದು ಮುಖಿ ರುದ್ರಾಕ್ಷಿ ಮಣಿ ಕಟಕ ರಾಶಿಯವರಿಗೆ ನೀಡುತ್ತದೆ. ಐದನೆಯದಾಗಿ ಸಿಂಹ ರಾಶಿ. ಸಿಂಹರಾಶಿಯವರ ಸಮಸ್ಯೆಯೇ ಅವರ ಕೋಪ. ಈ ಕೋಪವನ್ನ ಕಡಿಮೆ ಮಾಡಿಕೊಳ್ಳಲು ಸಿಂಹರಾಶಿಯವರು ಒಂದು ಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಜೊತೆಗೆ ಸಿಂಹರಾಶಿಯವರ ವರ್ಚಸ್ಸನ್ನ ಹೆಚ್ಚಿಸುತ್ತದೆ ಮತ್ತು ಎಲ್ಲ ವಿಲಕ್ಷಣಗಳ ವಿರುದ್ಧ ಹೋರಾಡಲು ಅವರಿಗೆ ಶಕ್ತಿಯನ್ನ ನೀಡುತ್ತದೆ. ಆರನೆಯದಾಗಿ ಕನ್ಯಾ ರಾಶಿ. ಜೀವನದಲ್ಲಿ ಸಮೃದ್ಧಿ ಮತ್ತು ಸ್ಪಷ್ಟತೆಯನ್ನ ಹೊಂದಲು ಕನ್ಯಾ ರಾಶಿಯವರು ಎರಡು ಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಈ ರೀತಿಯ ರುದ್ರಾಕ್ಷಿಯನ್ನ ಕನ್ಯಾ ರಾಶಿಯವರು ಧರಿಸೋದು ಸಂಪತ್ತು ಸಮೃದ್ಧಿ ಜೊತೆಗೆ ಪಾಸಿಟಿವ್ ಆಗಿರಲು ಸಹಕರಿಸುತ್ತದೆ. ಏಳನೆಯದಾಗಿ ತುಲಾರಾಶಿ. ತುಲಾರಾಶಿಯವರು ಆರು ಮುಖಿ ರುದ್ರಾಕ್ಷಿಯನ್ನು ಧರಿಸಬೇಕು. ಇದು ತುಲಾರಾಶಿಯವರ ಶಿಕ್ಷಣದಲ್ಲಿ, ಕೆಲಸದ ಸ್ಥಳದಲ್ಲಿ ಉತ್ತಮ ಸಾಧನೆ ಮಾಡಲು ಮತ್ತು ಜೀವನದಲ್ಲಿ ಹೆಚ್ಚು ಆರ್ಥಿಕ ಸ್ಥಿರತೆಯನ್ನು ತರಲು ಅನುವು ಮಾಡಿಕೊಡುತ್ತದೆ. ಎಂಟನೆಯದಾಗಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ವ್ಯಕ್ತಿಗಳಿಗೆ ಎಂಟು ಮುಖಿ ರುದ್ರಾಕ್ಷಿಯನ್ನು ಧರಿಸಲು ಸಲಹೆ ನೀಡಲಾಗ್ತದೆ. ಇದು ವೃಶ್ಚಿಕ ರಾಶಿಯವರಿಗೆ ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ ಮತ್ತು ಅವರು ಬಯಸುವ ಎಲ್ಲ ಐಷಾರಾಮಿಗಳನ್ನು ಅವರಿಗೆ ಜೀವನದಲ್ಲಿ ಒದಗಿಸಲು ಸಹಾಯ ಮಾಡ್ತದೆ. ಒಂಬತ್ತನೆಯದಾಗಿ ಧನುರ್ರಾಶಿ. ಧನುರ್ರಾಶಿಯ ವ್ಯಕ್ತಿಗಳು ಮೂರು ಮುಖಿ ರುದ್ರಾಕ್ಷಿಯನ್ನು ಧರಿಸೋದು ತುಂಬಾನೇ ಒಳ್ಳೆಯದ್ದು. ಇದು ಇವರಿಗೆ ಆತ್ಮವಿಶ್ವಾಸವನ್ನು ತರ್ತದೆ ಮತ್ತು ಅವರಲ್ಲಿ ಭೌತಿಕ ಸಾಮರ್ಥ್ಯಗಳನ್ನು ಹೆಚ್ಚಿಸ್ತದೆ. ಹೌದು, ಯಾವ ಯಾವ ರಾಶಿಗೆ ಯಾವ ಯಾವ ರೀತಿಯ ರುದ್ರಾಕ್ಷಿ ಧರಿಸಬೇಕು ಅಂತ ಗೊತ್ತಾಯ್ತಲ್ವಾ? ಆದ್ರೆ ಇದು ಕೂಡ ನಿಮ್ಮ ನೆನಪಿನಲ್ಲಿ ಇರಲಿ. ಏನಪ್ಪಾ ಅಂದ್ರೆ ಈ ರುದ್ರಾಕ್ಷಿಯನ್ನ ಧರಿಸಿಕೊಳ್ಳುವವರು ಮದ್ಯಪಾನ ಮತ್ತು ಮಾಂಸಾಹಾರ ಸೇವನೆಯ ಸಮಯದಲ್ಲಿ ಧರಿಸಬಾರದು. ಇದು ನಿಷಿದ್ಧ. ಧನ್ಯವಾದಗಳು.